ಇದೊಂದು ಎರಡು ಅಲ್ಲಿಂದ ಮರಿ ಐತೆ ನೋಡ್ರಿ, ಎರಡು ಅಲ್ಲಿಂದ. ಏನ್ ರೇಟ್ ರೀ ಇದು? 32,000 ರೂಪಾಯಿ. 32, 32,000 ಬರ್ತಾರೆ. ದೋದಾತ್ ಯಾರು. ಫ್ರೆಂಡ್ಸ್, ಇವತ್ತು ಹರಪನಹಳ್ಳಿ ಮಾರ್ಕೆಟಿಗೆ ಬಂದೆ ನೋಡ್ರಿ. ಹರಪನಹಳ್ಳಿ ಮಾರ್ಕೆಟ್ ಇವತ್ತು ಏನಪ್ಪಾ ಅಂದ್ರೆ ಬರೀ ದೊಡ್ಡ ದೊಡ್ಡ ಕುರಿ ಹಿಡಿತಿ ನೋಡ್ರಿ. ಅಲ್ಲಿ ಈ ದೊಡ್ಡ ದೊಡ್ಡ ಕುರಿ ಯಾವ್ಯಾವ ಬಂದಾವ ಎಲ್ಲ ಹಿಡಿದು ತೋರಿಸ್ತೀನಿ ನೋಡ್ರಿ ಇವತ್ತು. ರೇಟ್
ರೇಟ್ 35 ಹೇಳಿ ನೋಡೋದು.
35,000 ರೂಪಾಯಿ ಆರಲ್ಲ. ಯಾವ್ದು ಮರಿ? ಹೌದು ನಿಮ್ದೇ. ಯಾವ್ದು ಮರಿ? ಯೋಚನೆ ಮಾಡಿ ಹೇಳತ್ತಿರಲ್ಲ, ಯೋಚನೆ ಮಾಡಿ ಹೇಳತ್ತೀರಿ. ನಿಮ್ದೇ ಮರಿಯೋದಿಲ್ಲ, ಮತ್ತೆ ಯೋಚನೆ ಮಾಡಿ ಮಾಡತ್ತೀರಲ್ರಿ. ಬಿಸಿಲು ನಿಂತು ನಿಂತು ತಲೆ ಆಫ್ ಆಗಿದೆ. ಅಲ್ಲಿ ಹೋಗಿ ನಾಷ್ಟ ಮಾಡೋಗ್ರಿ ಅಲ್ಲಿ. 35,000 ರೂಪಾಯಿ. ಎಷ್ಟಣ್ಣ ರೇಟ್ ಇದೆ?
25,000.
25. ಹರಪನಹಳ್ಳಿ ನೋಡ್ರಿ, ಅಲ್ಲಿ ಶಿಫಾಮ್ ಇದಲ್ಲ ಅವ್ರದೇ ನೋಡ್ರಿ. ಇವರು ಆಡ್ಸಾವು ಮತ್ತು ಕೊಯ್ಯವು ಎರಡು ತರ್ತಾರೆ. ಮರಿ ಕುರಿ ನೋಡ್ರಿ, ಇದು ಭಾರಿ ಚೆನ್ನಾಗಿ ನೋಡ್ರಿ. ಇದು ಎಷ್ಟು ರೀ? ಇದೆಷ್ಟಣ್ಣ ರೇಟ್? 24 ರೀ. ಇದೊಂದು ಮರಿ ಕುರಿ ನೋಡಿ, ಜವಾರಿ. ಇದನ್ನು ಭಾರಿ ಚೆನ್ನಾಗಿದೆ. ಇದನ್ನು ಇವ್ರದೇ. ಎಷ್ಟಲ್ಲ ಇದು?
ಎರಡಲ್ಲ ಅಣ್ಣ.
ರೇಟ್?
28 ರೀ.
28 ರೀ, ಎರಡಲ್ಲ.
ಕೊಡೋದು 25,000.
25ಗೆ ಫೈನಲ್ 25, 25. ಶೋ ಪೀಸ್ ಇದು ನೋಡ್ರಿ ಹೆಂಗೈತೆ. ತೋರಿಸ್ತೀನಿ ತಡ್ರಿ, ಆ ಕಡೆಯಿಂದ ಬಂದು.
ತೋರ್ಸಕತ್ತಿ.
ಸೇಲ್ ಆದ ಅಣ್ಣ?
ಇಲ್ಲ ಅಣ್ಣ, ಅದು ಒಂದು ಹೋಗಿತ್ತು. ಇನ್ನು ಇದು ಒಂದು, ಇದು ಮೂರು.
ಯಾವ ಲ್ಯಾಂಗ್ವೇಜ್ ಮಾತಾಡತ್ತಾರ ಇವ್ರು? ಯಾವ ಭಾಷೆ ಮಾತಾಡತಾರ?
ಭಾಷೆ ನಿಮ್ಗೆ ಇದಿಲ್ಲ ಅಣ್ಣ.
ಯಾವ್ದು?
ನಮ್ಮ ಭಾಷೆಗೆ ಇದಿಲ್ಲ, ಹೆಸರಿಲ್ಲ ಅಣ್ಣ. ಬರೋರು ನಾವು, ಹೆಸರಿಲ್ಲ ಅದಕ್ಕೆ, ಭಾಷೆಗೆ ಇದಿಲ್ಲ.
ಭಾಷೆ ಯಾವ ಭಾಷೆ ನನಗೆ ಗೊತ್ತಾಗ್ತಿಲ್ಲ ಅದು.
ಏ
ನಾ ಬಾಹುಬಲಿ ಪಿಕ್ಚರ್ ನೋಡೋದಿ ನಂಗೆ ಕಾಣಿಸ್ತೈತೆ ನನಗೆ. ನೀವು ಮಾತಾಡೋದು ಯಾವ ಭಾಷೆ ಅಂದ್ರೆ ಅವರು ಭಾಷೆನೇ ಇಲ್ಲ ಅನ್ನತ್ತಾರ ಭಾಷೆ ಹೆಸರು. ಬಾಹುಬಲಿ ಪಿಕ್ಚರ್ ನೋಡೋ ಟೈಮ್ ಬಾಹುಬಲಿ ಒಳಗೆ ಹೇಳ್ತಾರಲ್ಲ ಹಂಗೆ ಬರೋದು ಅದು. ಬೆಳಗ್ಗೆ ಬಂದಿದ್ದ ನಾನು. ನಿಮ್ದ ಎಷ್ಟು ರೀ? ಎಷ್ಟು ರೇಟ್? 38. ಎರಡಲ್ಲಿ 38 ನೋಡ್ರಿ ಇದು. 38,000 बता रहे। दो दांत का है, डबल सिंग का है। ಎರಡಲ್ಲ ರೇಟ್
35 ಐತನ್ರಿ.
35. ಎರಡಲ್ಲ 35. ಇದು ಭಾರಿ ಚೆನ್ನಾಗಿ ನೋಡಿ.
ಕೊಟ್ಟೆ. ಎಂಟಕ್ಕ ನೋಡ, 8 ಫೂಟ್ ಹೆಂಗ್ರಿ?
ಎಷ್ಟಣ್ಣ ಜೋಡಿ ಇದು? 65,000 ರೂಪಾಯಿ ಜೋಡಿ.
ಅವರು ಬರ್ತಾರೆ, ಮತ್ತೆ ಯಾರು ನೋಡೋಣ ಯಾರು ಬಂದ್ರು.
ಎಷ್ಟಿಗಂದ್ರ ಅದು ಜೋಡಿ? ಹಾ, ಎಷ್ಟ ಎಷ್ಟಿಗಂದ್ರ ಅವರು? 9.5ಗೆ ಒಂದೊಂದು. ಬೇಡ ಅಂತ ಬಿಟ್ಟು ಹೋದ್ರ ಅವ್ರು. ಈಗ ಒಬ್ರು ಬಂದು 650 ರೂಪಾಯಿ ಕೆಜಿಯಿಂದ ಕೇಳಿದ್ರು ನೋಡ್ರಿ ಮರಿ. 650 ರೂಪಾಯಿಂದ ಲೈವ್ ವೇಟಿಂದ ತೂಕ ಕೊಡ್ರಿ ಅಂತ, ಬೇಡ ಅಂತ ಹೋದ್ರು. ರವಿ, ಏನ್ ರೇಟ್ ಇದಾವ?
10, 11, 12 ಸಾವಿರ ಮಟ್ಟ.
11, 12. ಇದು ಬರೈತಲ್ಲ ಬಿಳ್ಕಾಲು, ಬಿಳ್ಕಾಲು ಮರಿ ಚೆನ್ನಾಗಿ ನೋಡ್ರಿ. ಎಷ್ಟು ಎಷ್ಟಿದು? ಎಷ್ಟು? 13.5, 13.5 ಹೇಳಾರ. 13,500, 13,500 बोल रहा. जात में अच्छा बच्चा है. ಎದಕ್ಕೆ ಆ ಕಡೆ ತಗ ಸೈಡ್ ಸೈಡ್ ಬಿಡ. 8.5ರಿಂದ ಮುಗ್ದ ನೋಡ್ರಿ. 20 ಮರಿ ಕರಿಯಪ್ಪರವು 8.5, 8.5 से पूरे ಲಾಟ್ ಸೇಲ್ ಆದ, ಲಾಟ್ ಟು ಲಾಟ್. ಬಡೂರ್ ಬಾದಾಮಿ ಕೈ ಮುಗಿಯತಾನ ಪಾಪ ಅವನು. ಬಡೂರ್ ಬಾದಾಮಿ. ಕೆತ್ತೆಕ್ ಪೂಜೆ ಜೇ ಮಮ್ಮ, ಕೆತ್ತೆಕ್ ಪೂಜೆ.